ಕಾಂಗ್ರೆಸ್ ಆಗಲಿ, ದಳ ಆಗಲಿ, BJP ಆಗಲಿ, ಯಾವುದಕ್ಕೂ ಸೇರಿದವನಲ್ಲ. ಈ ದೇಶದ ಒಬ್ಬ ನಾಗರಿಕನಾಗಿ ನಾನು ಹೇಳ್ಬೇಕು ಏನಪ್ಪ ಅಂತಂದರೆ, ಈಗ ಇವರು ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತೀನಿ ಅಂತಿದ್ದಾರೆ. ಅದು ಒಂದು ರೀತಿಯಲ್ಲಿ ಸರಿ ತಪ್ಪು ಅನ್ನೋದಕ್ಕಿಂತ ಸೆಂಟ್ರಲ್ನವರೇ ಆಗಲಿ ಏನು ಮಾಡಿದ್ದಾರೆ ಅನ್ನೋದು ಫಸ್ಟು ಅವರೆಲ್ಲ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅದು ನಿರ್ಧಾರ ಮಾಡ್ಬೇಕು. ಆ್ಯಕ್ಚುಲಿ ಈಗ ಸೆಂಟ್ರಲ್ನವರು ಹೇಳ್ಬೇಕು ಅಂದರೆ ಕೆಲವೆಲ್ಲ BJP Congress ಇದ್ದಾಗ ಕೆಲವೊಂದು ಕೆಲಸಗಳು ಆಗದಿದ್ದು ಸಮೇತ ಇವರು ಮುಗಿಸ್ಯಾರೆಲ್ಲ ಕೆಲವೆಲ್ಲ. ಈಗ ಈ ನಮ್ಮ ಕರ್ನಾಟಕಕ್ಕೆ ಸೇರೋವಂಥ ದುಡ್ಡು ಏನು ಈ ಟ್ಯಾಕ್ಸಿಂದು ಈ ಸುಮಾರು ಕಟ್ಟಿಯಾರೆ, ನಮ್ಮಿಂದ ಹೋಗಿದೆ ಸೆಂಟ್ರಲ್ನವ್ರಿಗೆ. ಆದರೂ ಸಮೇತ ಅದು ಸರಿಯಾಗಿ ಇಡೀ ದೇಶಕ್ಕೆ ಅನ್ವಯಿಸೋ ರೀತಿಯಲ್ಲಿ ಅವ್ರು ಬಳಸ್ತಾ ಇದ್ದಾರೆ. ಅದೊಂದು ನಾವು ಹೆಮ್ಮೆ ಪಡಬೇಕು. ಸುಖ ಸುಮ್ಮನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಂದು ಆಶ್ವಾಸನೆ ಕೊಡೋದು ಅಲ್ಲ ನಾವು ಅನ್ನೋ ಲೆಕ್ಕಕ್ಕೆ ನಾನು ಹೇಳ್ಬೇಕು ಅಂತಂದರೆ, ಕಾಂಗ್ರೆಸ್ನವರು ಈ ಥರ ಮಾಡೋದಕ್ಕಿಂತ ಇವರು ಹೆಚ್ಚಿನ ಪಾಲು ಏನು ಮಾಡಿದ್ರೆ ನಾವು ಜನನ ನಮ್ಮ ಪಕ್ಷಕ್ಕೆ ಆಗಲಿ ಅವ್ರ ಪಕ್ಷಕ್ಕೆ ಆಗಲಿ ಜನ ಇಷ್ಟಪಡಬೇಕಾದ್ರೆ ಸುಮಾರು ಕೆಲಸಗಳು ಮಾಡಬೇಕು ಅಲ್ವಾ. ಬರೀ ಆ ಅನುದಾನವನ್ನು ತೊಗೊಳೋದೇನು ಮುಖ್ಯ ಅಲ್ಲ, ಕೆಲಸಗಳು ಮಾಡಬೇಕು, ಅಭಿವೃದ್ಧಿ ಸಂಬಂಧಪಟ್ಟಂಗೆ ಕೆಲಸಗಳು ಮಾಡಬೇಕು. ಅದು ಕಾಂಗ್ರೆಸ್ಸಲ್ಲಿ ಆಗ್ತಾ ಇಲ್ಲ. ಹಂಗಂತಂದು BJPಯವ್ರು ಮಾಡ್ತಾರೆ ಅಂತ ನಾನು ಒಪ್ಕೊಳ್ಳಲ್ಲ. ಅವರು ಸುಮಾರು ಮಾಡೋದಿದ್ದಾವೆ. ನಾನು ಯಾವುದೇ ಪಕ್ಷಕ್ಕೂ ಸೇರಿಲ್ಲ, ಒಬ್ಬ ನಾಗರಿಕನಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನಾವು ಏನು ಕೆಲಸ ಮಾಡ್ತಿದ್ದೀವಿ ಅಂತಂದ್ರೂ ಆ ಕೆಲಸದನ್ನ ಜನಕ್ಕೆ ತೋರಿಸೋದಕ್ಕೆ ಒಂದು ರೀತಿಯಲ್ಲಿ ಈಗ ಮೀಡಿಯಾದಲ್ಲೇ ಆಗಲಿ ಕ್ಲೀನಾಗಿ ಇವತ್ತು ನಾನು ಈ ಥರ ಕೆಲಸಗಳು ಈ ತಿಂಗಳಲ್ಲಿ ಇಷ್ಟು ಮಾಡಿದ್ದೀನಿ ಅನ್ನೋದು ಪ್ರತಿಯೊಂದು ಸರ್ಕಾರಗಳು ಆ ಏರಿಯಾಕ್ಕೆ ಏನೇನು ಮಾಡಿದ್ದೀವಿ ಅನ್ನೋದು ಅಲ್ಲೇ ಮೆನ್ಷನ್ ಮಾಡ್ತಿರ್ಬೇಕು. ನಾವು ಸರ್ಕಾರದಿಂದ ಇಷ್ಟು ಬಿಡುಗಡೆ ಮಾಡಿದ್ದೀವಿ ಅಂತಾರೆ, ಬಿಡುಗಡೆ ಆಗಿರೋ ಮಾತ್ರ ಕಾಣಿಸ್ತವೆ. ಆದರೆ ಯಾವುದೇ ಸರ್ಕಾರ ಆಗಲಿ, ಸ್ಟೇಟ್ ಆಗಲಿ ಅಥವಾ ಸೆಂಟ್ರಲ್ ಆಗಲಿ, ಅವನ್ನ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇಷ್ಟಿಷ್ಟು ಕೆಲಸ ಮಾಡಿರೋದನ್ನು ಮಾಡಿರೋದು ಇಷ್ಟೇ ಖರ್ಚಾಗಿದೆ ಅನ್ನೋದು ಅಲ್ಲಿ ತೋರಿಸ್ತಾ ಇದ್ದರೆ ದಾರಿಯಲ್ಲಿ ಹೋಗ್ತಿದ್ರು ಸಮೇತ ಜನ ಅದನ್ನು ನೋಡ್ತಾರೆ. ಯಾವುದೇ ಒಂದು ಸ್ಕ್ರೀನ್ ಹಾಕಿ ಮಾಡ್ತಾಯಿದ್ರೆ ಅಭಿವೃದ್ಧಿಗೆ ಭಾಳ ಒತ್ತು ಕೊಡಬೇಕು. ನಾವು ಹೇಳೋದು ಯಾವುದೇ ಒಂದು ಸರ್ಕಾರ ಆಗಿರಲಿ, ಅದು ಪ್ರತಿಯೊಂದು ಸರ್ಕಾರ ಆ ಥರ ಮಾಡಬೇಕು ಅಂತ ನಾನು ಬಯಸ್ತೀನಿ. ಯಾಕೆ ಅಂದರೆ ಇವತ್ತು ಯಾವುದೇ ಆ ಕ್ಷೇತ್ರದಿಂದ ನಿಂತಂಥ ವ್ಯಕ್ತಿ ಎಷ್ಟು ಕೆಲಸ ಮಾಡ್ತಿದ್ದಾನೆ ಅನ್ನೋದು ಆ ಜನ ಅಬ್ಸರ್ವ್ ಮಾಡ್ತಿರ್ತಾರೆ. ಅದನ್ನು ಅವರು ಎಷ್ಟು ಕೆಲಸ ಮಾಡಿರ್ತಾರೋ ಅದ್ರ ಎರಡರಷ್ಟು ಅವರು ಇಷ್ಟಪಡ್ತಾರೆ, ಅವು ಗೆಲ್ಲಿಸ್ತಾರೆ. ಅದು ಮಾಡಬೇಕು. ಕೆಲಸಗಳು ಬಂದಿದ್ದೆಲ್ಲ ನಾವೇ ಬಳಸ್ಕೊತೀವಿ ಅನ್ನೋದಾದರೆ ಅದು ಏನಕ್ಕೂ ಬರಲ್ಲ. ಆವಾಗ ಒಂದು ಸಲ ಮಾತ್ರ ಗೆಲ್ಲಿಸ್ತಾರೆ ಅಷ್ಟೇ, ನೆಕ್ಸ್ಟು ಯಾವುದೇ ಕಾರಣಕ್ಕೂ ಗೆಲ್ಲಿಸಲ್ಲ. ಅದು ಅವ್ರ ಮನಸ್ಸಲ್ಲಿ ಯಾವುದೇ ಒಬ್ಬ ರಾಜಕಾರಣಿಗಳಿಗೆ ಆಗಲಿ ಇದು ಇರಬೇಕು. ಬರೇ ದುಡ್ಡಿಗೋಸ್ಕರನೇ ನಾವು ಬಂದಿದ್ದೀವಿ ಅನ್ನೋದಾದರೆ ಅದು ಅಲ್ಲ.
ಈಗ ಇವರು ಇಲ್ಲಿಂದ ಅಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು. ಮಾಡಲಿ, ಅದು ಒಳ್ಳೆಯದೇ, ಅದೇನು ಮಾಡಬೇಕಂತ ಇದ್ದಾರೋ ಮಾಡಲಿ. ಈಗ ಆಲ್ರೆಡಿ ಸೆಂಟ್ರಲ್ನಿಂದ ಏನು ಅನುದಾನ ಕೊಡಬೇಕಾಗಿದೆಯೋ ಅದು ಎಲ್ಲ ರಾಜ್ಯಗಳಿಗೂ ಇಷ್ಟಿಷ್ಟು ಅಂತ ಇರುತ್ತೆ, ಅಷ್ಟಷ್ಟನ್ನು ಕೊಟ್ಟಿರ್ತಾರೆ. ಕೊಟ್ಟಿದ್ರೂ ಸಹ ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯವರು ನಾವು ಕೆಲವು ಇದನ್ನು ಕೊಟ್ಟಿದ್ದೀವಿ, ಜನಗಳಿಗೆ ನಾವು ಆಶ್ವಾಸನೆಲ್ಲ ಕೊಟ್ಟಿದ್ದೀವಿ, ಓಟಿಗಿಂತ ಮುಂಚೆ ಫ್ರೀಯಾಗಿ ಆಶ್ವಾಸನೆಗಳನ್ನು ಕೊಟ್ಟಿದ್ದೀವಿ. ಆ ಆಶ್ವಾಸನೆಗಳನ್ನು ನಾವು ಈಡೇರಿಸಬೇಕು ಅಂತ ಏನು ಮಾಡ್ತಾ ಇದ್ದಾರೆ, ಇರೋದನ್ನೆಲ್ಲದನ್ನು ಇದು ಮಾಡ್ಕೊಂಡು ಈಗ ನೋಡಿ ಬಸ್ಸು ಅಂತೆ ಅದಂತೆ ಇದಂತೆ ಎಲ್ಲ ಕೆಲವರಿಗೆಲ್ಲ ಫ್ರೀ ಕೊಟ್ಟಿದ್ದಾರೆ. ಇನ್ನು ಇಷ್ಟೆಲ್ಲ ಕೊಟ್ಟಾಗ ರಾಜ್ಯ ಹೇಗೆ ಉದ್ಧಾರ ಆಗುತ್ತೆ ಹೇಳಿ? ಹಾಗಾಗಿ ಏನು ಮಾಡಿದ್ದಾರೆ ಈಗ ಇವರು ಆ ಕಡೆ ಹೋಗ್ಬಿಟ್ಟು ಈಗ ಅಲ್ಲಿಂದ ಮತ್ತೆ ಅನುದಾನ ಕೊಡಬೇಕು ಬೇಕು ಅಂತ ಅನ್ನೋದು ಕೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಕೊಟ್ಟಾದ್ಮೇಲೂ ಮತ್ತೆ ಕೊಡಬೇಕು ಅಂದರೆ ಸೆಂಟ್ರಲಿಂದ ಸ್ವಲ್ಪ ಕಷ್ಟ ಆಗಬಹುದು. ಈ ಥರ ಇದು ಕಾಂಗ್ರೆಸ್ನವರು ಪ್ರತಿಭಟನೆ ಅಲ್ಲೋಗಿ ಮಾಡೋದನ್ನು ನಾನು ಖಂಡಿಸ್ತೀನಿ. ಬಟ್ ನಾವು ಯಾವುದೇ ಪಕ್ಷಕ್ಕೆ ಸೇರಿದವನಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವರಲ್ಲ. ಜನತಾದಳ ಆಗಿರ್ಬೋದು, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಲ್ಲ ಸೇರಿಲ್ಲ, ಯಾವುದಕ್ಕೂ ಸೇರಿಲ್ಲ. ಬಟ್ ಒಬ್ಬ ನಾಗರಿಕನಾಗಿ ನಾನು ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಅದು ಪ್ರತಿಭಟನೆ ಮಾಡೋದು ಒಳ್ಳೆಯದು. ಬಟ್ ನಾವು ಟ್ಯಾಕ್ಸ್ ಪೇಯರ್ ಆಗಿರೋದ್ರಿಂದ ಕೇಳ್ತಾ ಇದ್ದೀವಿ. ಬಟ್ ಅವರು ಅಲ್ಲಿಂದ ಕೊಡೋದು ಎಷ್ಟಿದೆಯೋ ಅಷ್ಟು ಕೊಡಲೇಬೇಕು ಅವರು. ಅದಕ್ಕೂ ಮೀರಿ ಕೊಡೋದು ಅವ್ರಿಗೆ ಬಿಟ್ಟಿದ್ದದು. ಬಟ್ ಒಳ್ಳೆ ಇದರಲ್ಲಿ ಅವರು ಕೊಟ್ಟರೆ ಒಳ್ಳೆಯದು, ನಮಗೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಚೆನ್ನಾಗಿರುತ್ತೆ ಅಂತ ನಾವೊಂದು ಯೋಚನೆ ಮಾಡ್ಬೋದು ನಾವು ಕರ್ನಾಟಕದ ನಾಗರಿಕರಾಗಿ. ಸೊ ಮಾಡೋದ್ರಲ್ಲೇನು ತಪ್ಪಿಲ್ಲ, ಮಾಡ್ಬೋದು. ಒಂದು ಸ್ಟ್ರೈಕು ಕೇಳ್ಬೋದು. ಅವರು ಕೊಡೋದು ಸೆಂಟ್ರಲ್ ಗೌರ್ಮೆಂಟಿಂದ ಅವ್ರು ಏನು ಕೊಡ್ತಾರೋ ಅದನ್ನು ನಾವು ಒಂದು ಅನುದಾನ ತೊಗೊಳೋದು ಒಳ್ಳೆಯದು. ಅನುದಾನ ತೊಗೊಂಡ್ರೆ ಇಂಪ್ರೂವ್ಮೆಂಟ್ ಮಾಡ್ಬೋದು. ಸ್ವಲ್ಪ ಆದಷ್ಟು ಫ್ರೀ ಇದೆಲ್ಲ ಒಂದು ಸ್ವಲ್ಪ ನೋಡಿಕೊಂಡು ಮಾಡೋಕ್ಕೆ ಉತ್ತಮ ಆದರೆ ಒಳ್ಳೆಯದು. ಫ್ರೀ ಕೊಟ್ಟಿರೋದು ಈಗ ಆಲ್ಮೋಸ್ಟ್ ಕೆಲವರಿಗೆ ಉಪಯೋಗ ಆಗಿದೆ, ಉಪಯೋಗ ಆಗಿಲ್ಲ ಅಂತ ನಾನು ಹೇಳೋದಿಲ್ಲ. ಕೆಲವು ತುಂಬ ಜನ ಕಡು ಬಡವರಿಗೆಲ್ಲ ಉಪಯೋಗ ಆಗಿದೆ, ಉಪಯೋಗ ಇಲ್ಲದವ್ರಿಗೂ ಕೊಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನೋಡಿ ಕೊಡ್ಬೋದು ಅಂತ ನಾನೊಂದು ಹೇಳ್ಬೋದು. ಎಲ್ಲರಿಗೂ ಉಪಯೋಗ ಆಗತ್ತೆ ಕೊಟ್ಟರೆ, ಅದೇನು ತೊಂದರೆ ಇಲ್ಲ, ಮಾಡಲಿ, ಅದನ್ನು ಒಳ್ಳೆಯದೇನೆ.
ಪ್ರತಿಭಟನೆ ಮಾಡ್ತಾ ಇರೋದು ಒಂದು ರೀತಿಯಿಂದ ಒಳ್ಳೆಯದೇ. ಆದರೆ CST GST ಇವರು ಜಾಸ್ತಿ ಬೇಡ್ತಾ ಇರೋದು ನನಗೆ ಹಾಸ್ಯಾಸ್ಪದ ಅಂತ ಕಾಣಿಸುತ್ತೆ. ಏಕೆಂದರೆ ಇವರು KST ತೊಗೊತಾರೆ. KST ತೊಗೊಂಡಾಗ KSTದು ಅದು ಕರ್ನಾಟಕ ಸರ್ಕಾರದ್ದೇ, ಅದು ತೊಗೊತಾರೆ 9% ಇವರು ಅಷ್ಟೇ ಯೂಸ್ ಮಾಡಬೇಕು. CST ತೊಗೊಳ್ತಾ ಇರೋದು ಅವರು ದೇಶದ ಬಗ್ಗೆ ಒಂದು ಒಳ್ಳೆಯ ರೀತಿಯಲ್ಲಿ ದೇಶವನ್ನು ನಡೆಸೋದಕ್ಕೋಸ್ಕರ ಅವ್ರು ತೊಗೊತಾರೆ. ಅದನ್ನು ನಮಗೆ ಬೇಕು ಅಂದರೆ ಇದು ಹಾಸ್ಯಾಸ್ಪದ ಆಗುತ್ತೆ. ಆದ್ದರಿಂದ ಇವರು ಮಾಡ್ತಿರೋಂಥದ್ದು ಒಂದು ರೀತಿಯಿಂದ ನನಗೆ ಹಾಸ್ಯಾಸ್ಪದ ಅಂತ ಕಾಣುತ್ತೆ. ಆದರೂ ಕೇಳ್ತಾ ಇರೋದು ಯಾಕೆ ಅಂದರೆ, ಬರ ಪರಿಸ್ಥಿತಿ, ಆಮೇಲೆ ಯಾವ್ದಾದ್ರು ಅವಘಡ ಆದಾಗ ಅವರು ಕೊಡೋದಕ್ಕೋಸ್ಕರ ಅವರು ಅಲ್ಲಿ ಇಟ್ಕೊಂಡಿರ್ತಾರೆ. ಇಲ್ಲಿ ಅಂಥದ್ದು ಪರಿಸ್ಥಿತಿ ಏನೂ ಆಗಿಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಇವರು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು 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 ಈ ಥರ ಬಿಟ್ಟಿ ಭಾಗ್ಯಗಳನ್ನ ಜಾಸ್ತಿ ಮಾಡ್ತಾ ಹೋದರೆ ಇನ್ನು ಉತ್ಪಾದನೆ ಎಲ್ಲಿಂದ ಬರುತ್ತೆ? ಆ ಉತ್ಪಾದನೆ ತೊಗೊಂಡು ಅವರು ಬಿಟ್ಟಿ ಭಾಗ್ಯಗಳನ್ನ ಕೊಡಬೇಕು, ಇಲ್ಲ ಅವ್ರ ಮನೆಯಿಂದ ಕೊಡಬೇಕು. ಆ ಮನೆಯಿಂದ ಕೊಡ್ತಾ ಇಲ್ಲಲ್ಲ ಇವರು. ಬರೀ ಇವ್ರು ಸರ್ಕಾರದನ್ನೇ ಕೊಡ್ತಾ ಹೋದರೆ ಸರ್ಕಾರದಲ್ಲಿ ಬರೀ ನಮ್ಮಂಥ ಮಧ್ಯಮ ವರ್ಗದವ್ರು ಬರೀ ಟ್ಯಾಕ್ಸ್ ಕಟ್ಟಿ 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 ನಾವು ಸಾಯ್ತಾ ಇದ್ದೀವಿ ಅಲ್ವಾ? ದೊಡ್ಡವರೇನೋ ದೊಡ್ಡ ದೊಡ್ಡದು ಯೂಸ್ ಮಾಡ್ಕೊಂಡು ಅವರು ಅವ್ರು ನಡ್ಕೊಂಡು ಹೋಗುತ್ತೆ. ಆದ್ರೆ ಬಡವರಿಗೆ ಅವ್ರದ್ದು ಅವ್ರದ್ದು ಥರದ್ದು ಅವರು ಆ ಲೆವೆಲಲ್ಲಿ ಅವ್ರು ಇರ್ತಾರೆ. ಅದು ಮಧ್ಯಮ ವರ್ಗದವ್ರಿಗೆ ಭಾಳ ಹೊಡೆತ ಬೀಳ್ತಾ ಐತಿ. ಇದನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡುವುದು ಒಂದು ಕಡೆಯಿಂದ ಒಳ್ಳೆಯದು, ಪ್ರತಿಭಟನೆ ಮಾಡ್ತಾ ಇರೋದು ಒಂದು ಹಾಸ್ಯಾಸ್ಪದ ನನ್ನ ಅನಿಸಿಕೆ.
ನಾವು ಏನೂ ಹೇಳೋಕ್ಕಾಗೋದಿಲ್ಲ ಅದಕ್ಕೆ. ನಾವು ಏನೂ ಹೇಳೋಕ್ಕಾಗೋದಿಲ್ಲ. ಎರಡೂ ಇಬ್ಬರದ್ದು ತಪ್ಪಿದೆ, ಅವ್ರದ್ದು ಹೇಳೋಕ್ಕಾಗೋದಿಲ್ಲ. ಆಯಿತಾ?
ಯಾವ ಥರ ತಪ್ಪು ಸರ್?
ಯಾವ ಥರ ತಪ್ಪಂದರೆ ಇದು ಅವರು ಅನ್ನಭಾಗ್ಯ, ಜ್ಯೋತಿ, ಕರೆಂಟಿಂದು ಅವೆಲ್ಲ ಮಾಡಬಾರ್ದಾಗಿತ್ತು ಅವರು. ಅವ್ರು ಕೇಳ್ಕೊಂಡು ಇವರು ಮಾಡಿದಾರಾ? ಹೌದಲ್ಲ? ಅವ್ರು ತೊಗೊಂಡು ಇಲ್ಲಿ ಅವ್ರದ್ದು ದರ್ಬಾರ ಮಾಡಿದ್ರೆ ಏನು ಪ್ರಯೋಜನ ಅದು?
ನಾವು ಏನು ಹೇಳೋದಂದರೆ ಸರ್, ಇದ್ರ ಬಗ್ಗೆ ನೀವು ಅನುದಾನ ಕೊಡಬೇಕು, ಅದರಿಂದ ಎಲ್ಲ ಅನುಕೂಲ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ. ಹೌದು ಸರ್, ಅನುದಾನ ಯಾವುದು ಬಿಟ್ಟಿಲ್ಲ. ಹಾಗಾಗಿ ಸ್ವಲ್ಪ ಸಮಸ್ಯೆಗಳಿದ್ದಾವೆ, ಅವನ್ನೆಲ್ಲ ಬಗೆಹರಿಬೇಕಂದ್ರೆ ಅನುದಾನ ಕೊಡಬೇಕು.
ಯಾವಾಗ ಅವರು ಈಗ ಅವ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಿರೋದು ಯಾವ ಉದ್ದೇಶಕ್ಕೆ ಮಾಡ್ತಿದ್ದಾರೆ ಗೊತ್ತಿಲ್ಲ ಅಲ್ವಾ? ಅದನ್ನು ಬೇಕು ಅಂತ ಮಾಡ್ತಿದ್ದಾರಾ ಅಥವಾ ಅದನ್ನು ಎಲೆಕ್ಷನ್ ಪರ್ಪಸ್ಸಿಗೆ ಮಾಡ್ತಾಯಿದ್ದಾರಾ ಅಂತ ಗೊತ್ತಾಗಲ್ಲ ಸರ್. ಹಂಗಾಗ್ಬಿಟ್ಟು ಅದನ್ನು ಅವರೇ ಅದನ್ನು ತೀರ್ಮಾನ ಮಾಡಬೇಕು. ಅವ್ರಿಗೆ ಎರಡೂ ಆಪ್ಷನ್ ಗೊತ್ತಿರುತ್ತೆ, ಸ್ಟ್ರೈಕ್ ಮಾಡೋರಿಗೆ ಎರಡೂ ಗೊತ್ತಿರುತ್ತೆ ಯಾಕೆ ಮಾಡ್ತಾಯಿದ್ದೀವಿ ಅಂತೇಳಿ. ಹಾಂ, ಯಾಕಂದ್ರೆ ಅವ್ರ ಪರ್ಸ್ನಲ್ ಏನು ಬೆನಿಫಿಟ್ ಇರುತ್ತೋ ಅದಕ್ಕೋಸ್ಕರ ಮಾಡ್ತಾ ಇರ್ತಾರೆ, ಬಿಟ್ಟರೆ ಜನಗಳಿಗೇನು ಅನುಕೂಲ ಆಗಬೇಕು ಅದನ್ನು ಅವ್ರು ಮಾಡ್ಬೇಕಷ್ಟೇ. GST ಏನು ಪಾಲಿಸಿ ಇದೆಯಲ್ಲ, ಈ GST ಏನು ಪಾಲಿಸಿ ಇದೆಯಲ್ಲ, GST policy ಪ್ರಕಾರನೇ ಅವ್ರು ಅದನ್ನು ಇದು ಮಾಡ್ತಾ ಇರ್ತಾರೆ. ಈಗ ನಮ್ಮ ಸ್ಟೇಟಿಗೆ ಒಂಥರ, ಅವ್ರ ಸ್ಟೇಟಿಗೆ ಒಂಥರ ಏನಿಲ್ಲ. ಈಗ ಏನಾಗುತ್ತೆ, GST ಕೌನ್ಸಿಲೇ ಬೇರೆ ಇದೆ. ಆ ಕೌನ್ಸಿಲ್ ಪ್ರಕಾರನೇ ಅವ್ರು ಏನು ಮಾಡ್ತಾರೆ, ಅದನ್ನು ಏನು ಯಾರಿಗೆ ಯಾವ ಸ್ಟೇಟಿಗೆ ಎಷ್ಟು ಕೊಡಬೇಕು ಏನು ಕೊಡಬೇಕು ಅಂತ ಅದನ್ನು ಅವ್ರು ಡಿಸೈಡ್ ಮಾಡ್ತಾರೆ. ಅದಕ್ಕೆ ಸರ್ಕಾರದಲ್ಲೇ ಎಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅದೇನು ಪಾತ್ರ ಇರೋಲ್ಲ. ಅದು GST council ಅಂತಲೇ ಇದೆ, ಕೌನ್ಸಿಲಲ್ಲೇ ಅದನ್ನು ಏನು ಡಿವೈಡ್ ಮಾಡ್ಬಿಟ್ಟು ಅವ್ರು ಕೊಡ್ತಾ ಇರ್ತಾರೆ.
ಶ್ವೇತಪತ್ರ ಹೊರಡಿಸ್ಲಿ ಅಂತ ಹೇಳ್ಯಾರಲ್ಲ, ಅದು ಹೊರಡಿಸ್ಲಿ. ಹೊರಡ್ಸೋದಕ್ಕೆ ಏನು ತೊಂದರೆ ಇದೆ ಅವರಿಗೆ? ಕಾಂಗ್ರೆಸ್ ಗೌರ್ಮೆಂಟ್ ಆಗ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಮೋದಿಯವರಾಗಿರ್ಬೋದು, ಶ್ವೇತಪತ್ರ ಹೊರಡಿಸ್ಲಿ ಕ್ಲೀನಾಗಿ, ಪಬ್ಲಿಕ್ಕಿಗೆ ಗೊತ್ತಾಗಲಿ ಅಲ್ಲ. ಇವರು ಬಾಕಿ ಇದೆ ಅಂತ ಹೇಳ್ತಾರೆ, ಇವರು ವಿರೋಧ ಪಕ್ಷದವರು ಶ್ವೇತಪತ್ರ ಹೊರಡಿಸ್ರಿ ಅಂತಾರೆ. ಶ್ವೇತಪತ್ರ ಹೊರಡ್ಸೋದಕ್ಕೆ ಇವ್ರಿಗೇನು ಹೊರಡಿಸ್ಬೋದಲ್ಲ, ಕ್ಲೀನಾಗಿ ಡೀಟೇಲ್ಸ್ ಕೊಡ್ಬೋದಲ್ಲ.
ಅವರು ಹೇಳ್ತಾರಲ್ಲ, ಹಿಂದಿನ ಈ ಸರ್ಕಾರ ಇರ್ಬೇಕಾದ್ರೆ ಎಷ್ಟು ಕೊಟ್ಟಿದ್ರು, ನಾವೆಷ್ಟು ಕೊಟ್ಟಿದ್ದೀವಿ ಅಂತ ಸೆಂಟ್ರಲ್ ಗೌರ್ಮೆಂಟ್ನವ್ರು ಡೀಟೇಲ್ಸ ಹೇಳ್ತಾ ಇದ್ದಾರೆ. ಇವರು ಅದಕ್ಕೆ ಇವರು ಶ್ವೇತಪತ್ರ ಹೊರಡಿಸ್ಲಿ, ಪಬ್ಲಿಕ್ಕಿಗೆಲ್ಲ ಗೊತ್ತಾಗುತ್ತೆ ಏನು ಬಂದಿದ್ದ ಹಣ ಎಷ್ಟು, ಖರ್ಚಾಗಿದ್ದ ಹಣ ಎಷ್ಟು ಅಂತ ಗೊತ್ತಾಗುತ್ತೆ ಪಬ್ಲಿಕ್ಕಿಗೆ. ಇವರು ಬರೇ ಬಾಕಿ ಇದೆ ಬಾಕಿ ಇದೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇವರು 34,000 ಜನ ರೈತರಿಗೆ ನಾವು ಇದು ಕೊಟ್ಟಿದ್ದೀವಿ ಅಂತಾರೆ. ಯಾರು ಇವತ್ತಿಗೂ ನಂದು ಜಮೀನಿದೆ, ಇವತ್ತಿಗೂ ನಮ್ಮ ಕಡೆ ಯಾರು ನನಗೆ ಬಂದಿದೆ ಅಂತ ಹೇಳಿದ್ ನನ್ನ ಗಮನದಲ್ಲೇ ಬಂದಿಲ್ಲ. ನಾನು ನಂದು ಜಮೀನಿದೆ, ತೋಟ ಇದೆ, 34,000 ಜನಕ್ಕೆ ಯಾವ ಊರಿಗೆ ಕೊಟ್ಟಾರೆ, ಎಷ್ಟು ಕೊಟ್ಟಾರೆ ಅಂತ ತಿಳಿಸ್ಲಿ. ಅವಾಗ ನಾವು ಸಮೇತ ನಮ್ದೇನಾಯಿತು ನಾವು ಹೋಗಿ ಬೇಡಿಕೆ ಇಡ್ತೀವಿ, ನಮ್ಮದು ಬಂದಿಲ್ಲ ಕೊಡಿ ಅಂತೇಳಿ ಬರ ಪರಿಹಾರದ್ದು. ಹೌದು ಅಲ್ವಾ ಅಂತ ನಾನು ಹೇಳೋದು.